ಮೆದುಳಿನ ಶಸ್ತ್ರಚಿಕಿತ್ಸೆಯ ನಂತರ ಇದೀಗ ಸುಧಾರಿಸಿಕೊಂಡು ಜಗ್ಗಿ ವಾಸುದೇವ್ ಅಥವಾ sadhguru ಇದೀಗ ತಮ್ಮ ಈಶಾ ಫೌಂಡೇಶನ್ ಅಥವಾ ಈಶಾ ಯೋಗ ಕೇಂದ್ರಕ್ಕೆ ವಾಪಸ್ಸಾಗಿದ್ದಾರೆ. ಈ ರೀತಿ ಚೇತರಿಸಿಕೊಂಡು ವಾಪಸ್ಸಾಗಿದ್ದ ಅವರಿಗೆ ಭವ್ಯವಾದ ಸ್ವಾಗತ ಕಾದಿತ್ತು. ಅಲ್ಲಿರೋ ನೆರೆದಿರುವಂತಹ ಭಕ್ತರಿಂದ ಸಾಕಷ್ಟು ಖುಷಿಯನ್ನ ವ್ಯಕ್ತಪಡಿಸಿ ಅವರ ಕೇಂದ್ರಕ್ಕೆ ಮರಳಿದ sadhguru ಅವರನ್ನ ಕೊಯಮತ್ತೂರು ನಗರದಲ್ಲಿ ಅವರ ಭಕ್ತರು ಸ್ವಾಗತಿಸಿದ್ದಾರೆ. ಕೊಯಮತ್ತೂರು ವಿಮಾನ ನಿಲ್ದಾಣಕ್ಕೆ ಬಂದಿಳಿದ ಅವರನ್ನ ಜನ ಭೇಟಿಯಾಗಿ ಶುಭಾಶಯ ಸಹ ಕೋರಿದ್ದಾರೆ. sadhguru ಆಗಮನವನ್ನ ಕುತೂಹಲದಿಂದ ನಿರೀಕ್ಷಿಸ್ತಾ ಇದ್ದ ಕೊಯಮತ್ತೂರಿನ ನಿವಾಸಿಗಳು ಮತ್ತು ಅವರ ಸ್ಥಳೀಯ ಭಕ್ತರು, ಗ್ರಾಮಸ್ಥರು ಈಶಾ ಕೇಂದ್ರಕ್ಕೆ ಹೋಗುವ ರಸ್ತೆಗಳಲ್ಲಿ ನಿಂತು ಅವರ ದರ್ಶನವನ್ನ ಪಡೆದಿದ್ದಾರೆ. ಇನ್ನು ಈಶಾ ಕೇಂದ್ರದಲ್ಲಿ ಆದಿವಾಸಿಗಳು ಮತ್ತು ಸ್ಥಳೀಯ ಗ್ರಾಮಸ್ಥರು ಸಾಂಪ್ರದಾಯಿಕ ಸಂಗೀತ, ಸುಮಧುರ ಡ್ರಮ್ಸ್ ಮತ್ತು ಜಾನಪದ ಹಾಡುಗಳ ಜೊತೆಗೆ ಸದ್ಗುರುಗಳನ್ನ ಸ್ವಾಗತಿಸಿದ್ದಾರೆ.